Hi friends, welcome to my channel. Friends, ಈ ಕಸ್ಟಮರು ನನಗೆ ಹೊಸ ಕಸ್ಟಮರು. ಬ್ಲೌಸ್ನ ಒಂದೇ ಒಂದನ್ನು ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರು, ಕರೆಕ್ಟಾಗಿದೆ ಅಂತ ಇವಾಗ ನನಗೆ ಒಂದು ಬೋಟ್ನೆಕ್ ಬ್ಲೌಸು ಮತ್ತು ಒಂದು ವರ್ಕ್ ಬ್ಲೌಸ್ನ ಕೊಟ್ಟಿದ್ದಾರೆ, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ. ನಾನು ಇವರಿಗೆ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಟ್ಟಿದ್ದೆ ಆಲ್ರೆಡಿ. ಆದರೆ ಅವರು ಬೀಡ್ಸ್ನ ತುಂಬ ದೂರಕ್ಕೆ ಹಾಕ್ಬಿಟ್ಟಿದ್ದೀರಾ, ಸ್ವಲ್ಪ ಹತ್ತತ್ರಕ್ಕೆ ಹಾಕ್ಕೊಡಿ, ನನಗೆ ಹತ್ತತ್ರಕ್ಕೆ ಬೇಕು, ನಾನೇ ಬೀಡ್ಸ್ನ ತಂದುಕೊಡ್ತೀನಿ ಅಂತ ಹೇಳಿದರು. ಗ್ರೀನ್ ಕಲರ್ ಬೀಡ್ಸ್ ಇದ್ದಿಲ್ಲ, ಅದನ್ನು ಅವರೇ ತಂದುಕೊಟ್ಟಿದ್ರು. ಈ ಗೋಲ್ಡ್ ಬೀಡ್ಸು, ಸಣ್ಣ ಬೀಡ್ಸ್ನ ನಾನೇ ಆ್ಯಡ್ ಮಾಡಿ ಹಾಕ್ತಿದ್ದೀನಿ. ಅವರು ತಂದು ಫಸ್ಟೇ ಹಾಕ್ಬಿಟ್ಟಿದ್ದೆ, ಅದನ್ನೆಲ್ಲ ಬಿಚ್ಚಿ ತಿರ್ಗಾ ನಾನು ಹಾಕ್ತಿದ್ದೀನಿ. ಅವ್ರು ಈಸ್ಕೊಂಡು ಹೊರ್ಟೋಗಿದ್ರು. ನನಗೆ ಕುಚ್ಚೆಲ್ಲ ಕಟ್ಟಿದ್ದೀನಿ ಸೀರೆಗೆ, ನನಗೆ ಈ ಬೀಡ್ಸ್ ಹತ್ತತ್ರಕ್ಕೆ ಬೇಕು, ಹಾಕ್ಕೊಡಿ, ಅರ್ಜೆಂಟ್ ಇದೆ, ನಮಗೆ ಬೇಕೇ ಬೇಕು ಅಂತ ಹೇಳಿದರು. ಇನ್ನೇನು ಮಾಡ್ತೀರಾ, ಬೇರೆ ಕೆಲಸ ಮಾಡ್ತಿದ್ದೆ, ಅದನ್ನು ತೆಗೆದು ಸೈಡಿಗಿಟ್ಟು ಇದನ್ನು ಮಾಡ್ತಿದ್ದೀನಿ. ಇವಾಗ ಅವ್ರಿಗೆ ಅರ್ಜೆಂಟ್ ಕೊಡಲೇಬೇಕು, ನನಗೆ ಬೇಕೇ ಬೇಕು, ಇನ್ನೊಂದು ಸಂಜೆ ಐದು ಗಂಟೆ ಅಷ್ಟರಲ್ಲಿ ಬೇಕು ನಮಗೆ ಅಂತ ಹೇಳಿದರು. ಇನ್ನೇನು ಮಾಡ್ತೀರಾ, ಈಗ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಬೀಡ್ಸ್ನ ಹಾಕ್ಕೊಡ್ಬೇಕಾಗಿರೋದು ನಮ್ಮ ಕರ ಕೆಲಸ ಅಲ್ವಾ. ಆಯಿತು ಹಾಕ್ಕೊಡ್ತೀನಿ ತಗೊಬನ್ನಿ ಅಂತ ಹೇಳಿದೆ. ಅವ್ರು ಫೋನ್ ಮಾಡಿ ಕೇಳಿದರು, ತಂದರೆ ಹಾಕ್ಕೊಡ್ತೀರಾ ಅರ್ಜೆಂಟಿಗೆ ಅಂತ. ಆಯಿತು ತೊಗೊಬನ್ನಿ ಹಾಕ್ಕೊಡ್ತೀನಿ, ಆದರೆ ನೀವೇ ಬೀಡ್ಸ್ನ ತೊಗೊಬನ್ನಿ ಅಂತ ಹೇಳಿದ್ದೆ. ಆಯಿತು ಅಂತ ತೊಗೊಬಂದಿದ್ರು. ಈ ಬೀಡ್ಸ್ನ ಹಾಕೋದಕ್ಕೆ ನಂಗೆ ಇಲ್ಲ ಅಂದರೂ ಎರಡು ಎರಡೂವರೆ ಎರಡೂವರೆ ಗಂಟೆ ಟೈಮ್ ಬೇಕಾಯಿತು ಈ ಬೀಡ್ಸ್ನ ಹಾಕೋದಕ್ಕೆ. ಎಷ್ಟೋ ಜನ ಹೇಳ್ತೀರಾ ನಿಮಗೇನು ಬರೀ ಅವರು ಅವ್ರು ಕೇಳ್ತಾರೆ, ಸುಮ್ಮನೆ ಈ ರೀತಿ ಪೋಣಿಸ್ಕೊಡೋದಕ್ಕೆ ಅಷ್ಟೊಂದು ಅಮೌಂಟ್ ತೊಗೋತೀರಾ ಅಂತ ಕೇಳ್ತಾರೆ. ಆದರೆ ಅದನ್ನು ಹಾಕೋದಕ್ಕೆ ಎಷ್ಟು ಕಷ್ಟ ಅಲ್ವಾ. ನಾವಿಲ್ಲ ಅಂದರೂ ಅಷ್ಟರಲ್ಲಿ ಎರಡು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ನಾರ್ಮಲ್ ಬ್ಲೌಸ್ನ ನಾನು ಯಾವುದೇ ಡಿಸೈನ್ ಇಲ್ದೇ ನಾರ್ಮಲ್ ಬ್ಲೌಸ್ನ ಒಂದು ಗಂಟೆ ಟೈಮ್ಗೆ ಸ್ಟಿಚ್ ಮಾಡ್ತೀನಿ. ಹಾಗಿದ್ರೆ ಎರಡು ಬ್ಲೌಸ್ನ ಸ್ಟಿಚ್ ಸ್ಟಿಚ್ ಮಾಡ್ಬೋದು. ಇವಾಗ ನಾರ್ಮಲ್ ಬ್ಲೌಸಿಗೆ ಅಂದರೆ ಒಂದು ಇನ್ನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೋತೀವಿ, ಐನೂರು ರೂಪಾಯಿ ಅಮೌಂಟ್ ಸಂಪಾದನೆ ಮಾಡ್ಬೋದು. ಆದರೆ ಈ ಬೀಡ್ಸ್ನ ಹಾಕೋದಕ್ಕೆ ಅಷ್ಟೊಂದು ಹೇಳಿದ್ರೆ ಕೊಡ್ತಾರಾ? ಕೊಡಲ್ಲ ಅಲ್ವಾ. ಆದರೆ ಅದನ್ನೆಲ್ಲ ಎಷ್ಟು ಕಷ್ಟಪಟ್ಟು ಸ್ಟಿಚ್ ಮಾಡ್ತೀವಿ ಅನ್ನೋದೇ ಜನಗಳಿಗೆ ಅರ್ಥ ಆಗಲ್ಲ. ಅಯ್ಯೋ ಈ ಈ ಬ್ಲೌಸಿಗೆ ಇಷ್ಟೊಂದು ಅಮೌಂಟ್ ತೊಗೊಂಡಿದ್ದೀಯಾ ಅಂದರೆ ದಿನ ಎಷ್ಟು ಬ್ಲೌಸ್ ಹೊಲಿತೀಯಾ, ದಿನ ಹತ್ತು ಬ್ಲೌಸ್ ಹೊಲಿತೀಯಾ, ಎಷ್ಟೊಂದು ಸಂಪಾದನೆ ಮಾಡ್ತೀಯಾ ಅಂತ ಹೇಳ್ತಾರೆ ಹೇಳ್ತಾರೆ. ಆದರೆ ಅದ್ರ ಅದರಿಂದ ನಾವು ಪಡುವಂಥ ಕಷ್ಟ ಅವ್ರಿಗೆ ಗೊತ್ತಿಲ್ಲ. ಮನೆ, ಮಕ್ಕಳು, ಮನೆ ಕೆಲಸ ಎಲ್ಲ ಮಾಡಿ ನಾವು ಈ ಕೆಲಸನ ಮಾಡ್ತೀವಿ, ಆದರೆ ಅದನ್ನು ಯಾರೂ ಅರ್ಥನೇ ಮಾಡ್ಕೊಳ್ಳಲ್ಲ. ಮತ್ತು ನಾವು ಎಷ್ಟೊಂದೆಲ್ಲ ಬಂಡವಾಳ ಹಾಕಿರ್ತೀವಿ, ಕರೆಂಟ್ ಬಿಲ್ಲು, ಮಿಷಿನಿಗೆ, ಮತ್ತು ಮಿಷಿನ್ ರಿಪೇರಿ ಆದರೆ ಎಷ್ಟೊಂದು ಅಮೌಂಟ್ ಖರ್ಚಾಗುತ್ತೆ, ಎಲ್ಲ ಲೈನಿಂಗು, ಫಾಲು ಎಲ್ಲದೂ ನಮಗೂ ಖರ್ಚಿರುತ್ತೆ ಅಲ್ವಾ. ಆದರೆ ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ ಜನ. ಕೆಲವೊಬ್ಬರು ಕಸ್ಟಮರ್ ಯಾವ ರೀತಿ ಬೇಜಾರು ಮಾಡ್ತಾರೆ ಅಂದರೆ, ಏನೋ ಅವ್ರ ಹತ್ರ ಜಾಸ್ತಿ ಅಮೌಂಟ್ ತೊಗೊಂಡ್ಬಿಟ್ಟಿದ್ದೀವೇನೋ ಅನ್ನೋ ರೀತಿ ಬೇಜಾರು ಮಾಡ್ತಾರೆ. ಆದರೆ ಈ ಕಸ್ಟಮರ್ ನನಗೆ ಆ ರೀತಿ ಎಲ್ಲ ಏನೂ ಮಾಡಲಿಲ್ಲ. ನನಗೆ ಈ ಕಸ್ಟಮರಿಗೆ ಬರೋಕ್ಕೆ ಮುಂಚೆ ಒಬ್ಬರು ಕಸ್ಟಮರ್ ಬಂದಿದ್ದರು, ಅವರು ಕೇಳಿದರು ಸುಮ್ಮನೆ ಈ ಬ್ಲೌಸ್ಗೆ ಎಷ್ಟು ತೊಗೋತೀಯ ಅಂತ. ಆವಾಗ ನಾನು ಅಮೌಂಟ್ ಹೇಳಿದ್ದಕ್ಕೆ ಅವ್ರು ಹೇಳಿದರು, ಇಷ್ಟೊಂದು ಅಮೌಂಟಾ, ಒಂದು ದಿನಕ್ಕೆ ಒಂದು ಬ್ಲೌಸಿಗೆ ಇಷ್ಟು ಅಂದರೆ ದಿನ ಇಷ್ಟೊಂದು ಸಂಪಾದನೆ ಮಾಡ್ತೀಯಲ್ವಾ ನೀನು ಅಂತ ಕೇಳ್ತಾರೆ. ಅವ್ರು ಯಾವ ರೀತಿ ಕೇಳ್ತಾರೆ ಅಂದರೆ, ಅವ್ರು ಕೇಳಿದಾಗ ಒಂದೊಂದು ಸಲ ಖುಷಿನೂ ಪಡಬೇಕು, ಬೇಜಾರು ಮಾಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ, ಆ ರೀತಿ ಕೇಳ್ತಾರೆ. ಇದನ್ನು ವರ್ಕ್ ಮಾಡಿ ಸೀರೆಗೆ ಕುಚ್ಚನ್ನ ಕಟ್ಟಿ ಬೀಡ್ಸ್ನ ಹಾಕಿ ಲೈನಿಂಗ್ನ ಹಾಕಿ ಫಾಲ್ನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ನಾನು ಸಾವಿರದ ಒಂಬೈನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಅಷ್ಟು ಅಮೌಂಟು ಜಾಸ್ತಿ ಆಯಿತು, ಏನಕ್ಕೆ ಅಷ್ಟೊಂದು ಅಮೌಂಟ್ ತೊಗೋತೀಯಾ ಅಂತ ಕೇಳ್ತಾರೆ. ಆದರೆ ಅದ್ರ ಹಿಂದೆ ನಾವು ಎಷ್ಟು ಕಷ್ಟಪಡ್ತೀವಿ ಅನ್ನೋದು ಮಾತ್ರ ಜನಗಳಿಗೆ ಗೊತ್ತೇ ಆಗೋದಿಲ್ಲ.
ದಿನ ಒಂದು ಬ್ಲೌಸ್ಗೆ ಅಷ್ಟು ಅಂದರೆ ದಿನ ಎಷ್ಟು ಅಮೌಂಟ್ ಆಗುತ್ತೆ ಅಂತಾರೆ. ದಿನ ಇದೇ ಇದೇ ಥರ ಬ್ಲೌಸ್ ಸಿಗ ಸಿಗುತ್ತಾ ಅಲ್ವಾ? ಸಿಗಲ್ಲ ಅಲ್ವಾ? ನಾರ್ಮಲ್ ಬ್ಲೌಸು ಕೂಡ ಇರುತ್ತೆ ಒಂದೊಂದು ದಿನ. ವಾರದಲ್ಲಿ ಒಂದು ಎರಡೋ ಮೂರೋ ವರ್ಕ್ ಬ್ಲೌಸ್ ಸಿಗ್ಬೋದು. ಒಂದೊಂದು ಸಲ ಸೀಸನ್ ಇದ್ದರೆ ದಿನ ಎರಡು ಮೂರು ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಆದರೆ ಎಲ್ಲ ಕಸ್ಟಮರು ಇದೇ ರೀತಿ ಜಾಸ್ತಿ ವರ್ಕ್ನೇ ಮಾಡಿಸ್ಕೊಳ್ಳಲ್ಲ ಅಲ್ವಾ? ಒಂದೊಂದು ಬ್ಲೌಸ್ಗೆ ಏಳ್ನೂರೈವತ್ತು ರೂಪಾಯಿ ತಗೋತೀನಿ, ಒಂದು ಬ್ಲೌಸ್ಗೆ ಎಂಟುನೂರು ರೂಪಾಯಿ ತಗೋತೀನಿ. ಯಾವ್ಯಾವ ರೀತಿ ಇರುತ್ತೆ ಆ ರೀತಿ ಅಮೌಂಟ್ನ ತಗೋತೀನಿ. ಎಲ್ಲ ಬ್ಲೌಸಿಗೂ ಒಂದೇ ಅಮೌಂಟ್ನ ತಗೊಳ್ಳಲ್ಲ. ಅದರಲ್ಲಂತೂ ಕೆಲವು ಕಸ್ಟಮರ್ ಬಂದು ಹೋದರೆ ಕೆಲಸ ಮಾಡೋದಕ್ಕೆ ಆಗಲ್ಲ. ಈ ಕಸ್ಟಮರ್ ಬಂದು ಹೋದ್ಮೇಲಂತೂ ನಂಗೆ ಕೆಲಸ ಮಾಡೋದಕ್ಕೆ ಆಗಲಿಲ್ಲ. ಒಂದು ಸ್ಲೀವ್ಸಿಗೆ ಗೊತ್ತೇ ಆಗಲಿಲ್ಲ, ಅಷ್ಟು ಬೇಗ ಬೀಡ್ಸ್ನ ಹಾಕ್ದೆ. ಆದರೆ ಇನ್ನೊಂದು ಸ್ಲೀವ್ಸಿಗೆ ಬೀಡ್ಸ್ ಹಾಕೋದಕ್ಕೆ ದಾರ ಪದೇ ಪದೇ ಕಟ್ ಆಗ್ತಾನೇ ಇತ್ತು, ಮತ್ತು ಗಂಟು ಹಾಕೋತಾನೇ ಇತ್ತು. ಬೇಜಾರು ಅನಿಸ್ಬಿಡ್ತು ನನಗಂತೂ ಇದಕ್ಕೆ ಬೀಡ್ಸ್ ಹಾಕೋದಕ್ಕೆ. ಅದು ಅಲ್ಲದೆ ಅರ್ಜೆಂಟಿಗೆ ಮಾಡೋಕ್ಕೆ ಹೋದಾಗ ಬೇಗ ಕೈಯೇ ಬರಲ್ಲ, ಮಾಡೋದಕ್ಕೆ ಮನಸ್ಸೇ ಆಗಲ್ಲ. ಇರಲಿ ಪರವಾಗಿಲ್ಲ, ಪಾಪ ಹೊಸ ಕಸ್ಟಮರು, ಇವ್ರಿಗೆ ಮಾಡಿಕೊಟ್ರೆ ನೆಕ್ಸ್ಟ್ ಬರ್ತಾರೆ ಅನ್ನೋ ಖುಷೀಲಿ ಮಾಡಿಕೊಡ್ತೀವಿ. ಅವ್ರು ಐವತ್ತು ನೂರು ಈಗ ನಾನು ಹೇಳಿರೋದ್ರಲ್ಲೆಲ್ಲ ಅವ್ರು ಎರಡು ಸಲ ಬಂದರು, ಎರಡು ಸಲನೂ ನಾನು ಹೇಳಿರೋದ್ರೆಲ್ಲ ಐವತ್ತು ನೂರು ಅಮೌಂಟ್ ಇಟ್ಕೊಂಡೇ ಕೊಟ್ಟರು. ಹೋಗಲಿ ಬಿಡು, ಹೊಸ ಕಸ್ಟಮರು, ನೆಕ್ಸ್ಟ್ ಬಂದಾಗ ಅದೇ ಐವತ್ತು ನೂರು ಈಸ್ಕೊಬೋದು ಅನ್ನೋದೊಂದು ಯೋಚನೆ ಮೇಲೆ ನಾನು ಯಾರಿಗೇ ಆದರೂ ಅಷ್ಟೇ ಅವ್ರು ಒಂದು ಐವತ್ತು ರೂಪಾಯಿ ಇಟ್ಕೊಂಡು ಹಾಕ್ಲಾ ಅಂದಾಗ ಆಯಿತು ಹಾಕಿ ಪರವಾಗಿಲ್ಲ ಅಂತಲೇ ಹೇಳ್ತೀನಿ. ಆದರೂ ಕೂಡ ಕಸ್ಟಮರ್ ಬೇಜಾರು ಮಾಡ್ತಾರೆ. ಈ ಕಸ್ಟಮರ್ ನನಗೆ ಏನು ಬೇಜಾರೇನು ಮಾಡಲಿಲ್ಲ. ಆದರೆ ಇವ್ರು ಇವ್ರು ಈ ಬೀಡ್ಸ್ನ ಹಾಕುವಾಗ ಒಬ್ಬರು ಕಸ್ಟಮರ್ ಬಂದಿದ್ದರು. ಆ ಕಸ್ಟಮರು ತುಂಬ ಬೇಜಾರು ಮಾಡಿದ್ರು. ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ನಾನು ವೀ ಈ ವಿಡಿಯೋನ ಮಾಡ್ತಿದ್ದೀನಿ. ನಿಮಗೆ ಯಾರಿಗೆಲ್ಲ ಟೈಲರ್ಸ್ಗೆ ಈ ರೀತಿ ಅನುಭವ ಆಗಿದ್ದರೆ ಹೇಳಿ ನನಗೆ. ಮತ್ತು ಏನಪ್ಪ ಅಂದರೆ ನಮ್ಮ ಕಷ್ಟ ನಿಜವಾಗ್ಲೂ ಕೆಲಸ ಮಾಡೋರಿಗೆ, ಟೈಲರ್ಸ್ಗಳಿಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಎಷ್ಟು ಕಷ್ಟಪಡಬೇಕು ಅಂತ. ಈಗ ಒಬ್ಬರು ಯಾರೋ ಕಸ್ಟಮರ್ ಬಂದರು ಅಂದರೆ ಅವ್ರನ್ನ ಮೆಚ್ಚಿಸೋದಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತೀವಿ. ಅವ್ರಿಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಬೇಕು ಅಂತ ಹಗಲು ರಾತ್ರಿ ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು, ಇದನ್ನು ಯಾವ ರೀತಿ ಡಿಸೈನ್ ಮಾಡಿಕೊಡ್ಬೇಕು ಅಂತ ಕಷ್ಟಪಟ್ಟು ಸ್ಟಿಚ್ ಮಾಡ್ತೀವಿ. ದಯವಿಟ್ಟು ನೀವು ಕೂಡ ಅಮೌಂಟ್ಗೆ ಹೊಟ್ಟೆ ಹೊರ್ಕೊಂಡು ಕೊಡಬೇಡಿ, ಖುಷಿಯಿಂದ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಆದರೆ ಒಂದು ಐವತ್ತು ನೂರು ಇಟ್ಕೊಂಡ್ರೆ ಬೇಜಾರಾಗಲ್ಲ, ಖುಷಿಯಿಂದ ಕೊಡಿ ಅದೇ ಅಮೌಂಟ್ನ. ಇದು ನೋಡಿ, ಇದೊಂದು boat neck, boat neck stitch ಮಾಡಿದ್ದೀನಿ. ಹಿಂದೆ ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ಕು ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸಿಗೆ ಲೈನಿಂಗ್ ಬೇಡ ಅಂತ ಹೇಳಿದರು, ಅದೇ ರೀತಿ ಲೈನಿಂಗ್ನ ಹಾಕಿಲ್ಲ, ಹಾಗೆ ಸ್ಟಿಚ್ ಮಾಡಿದ್ದೀನಿ. ಬಾಡಿಗೆ ಮಾತ್ರ ಲೈನಿಂಗ್ನ ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ಕಸ್ಟಮರ್ ಆದರೂ ಅಷ್ಟೇ ಪ್ರೀತಿಯಿಂದ ಒಂದು ಹತ್ತು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಕೊಡ್ತೀನಿ ಅಂದರೆ ಖುಷಿಯಾಗುತ್ತೆ, ಅದರಲ್ಲೇನು ಬೇಜಾರಾಗಲ್ಲ. ಆದರೆ ಇಷ್ಟೊಂದು ಅಮೌಂಟ್ ಹೇಳ್ತೀಯಾ, ಇಷ್ಟೊಂದು ಅಮೌಂಟ್ ತಗೋತೀಯಾ ಅನ್ನೋ ರೀತಿಲಿ ಮಾತಾಡ್ತಾರೆ. ಆವಾಗ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಏನೋ ಸುಮ್ಮನೆ ಫ್ರೀ ಕೊಡ್ತಿದ್ದಾರೆ ಅನ್ನೋ ರೀತಿ ಮಾತಾಡ್ತಾರೆ ನಮಗೆ ಅವರು. ಇದು ನೋಡಿ, ಇದನ್ನು ವರ್ಕ್ ಮಾಡಿದ್ದೀನಿ, ಇನ್ನೂ ಸ್ಟಿಚ್ ಮಾಡಿಲ್ಲ ನಾನು, ಸ್ಟಿಚ್ ಮಾಡಬೇಕು. ಇದಕ್ಕೆ ನಾನು ಸೀರೆ ಫಾಲು ಲೈನಿಂಗು ಎಲ್ಲ ಹಾಕಿ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ. ಸ್ಟಿಚಿಂಗ್ ಎಲ್ಲ ಮಾಡಿ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ. ಕೆಲವು ಕಸ್ಟಮರ್ ಯಾವುದೇ ರೀತಿ ಬಾರ್ಗಿಂಗ್ ಮಾಡಲ್ಲ, ಇಷ್ಟು ಅಮೌಂಟಲ್ಲಿ ಮಾಡಿ ನಿಮ್ಮದೇ ಚಾಯ್ಸು, ಅಷ್ಟು ಅಮೌಂಟಲ್ಲಿ ಮಾಡಿ ಅಷ್ಟೇ ಅಂತ ಹೇಳ್ತಾರೆ. ಕೆಲವು ಕಸ್ಟಮರು ಮಾ ಕೊಡುವಾಗ ಖುಷಿಯಿಂದ ಕೊಡ್ತಾರೆ, ಮಾಡಿ ಅಂತ ಹೇಳ್ತಾರೆ. ಅಮೌಂಟ್ ಕೊಡೋ ಅಷ್ಟರಲ್ಲೇ ಅವರಿಗೆ ಬೇಜಾರಾಗ್ಬಿಡುತ್ತೆ. ಅಮೌಂಟ್ ಕೊಡೋದಕ್ಕೆ ಹೊಟ್ಟೆ ಉರ್ಕೊಂಡು ಅಮೌಂಟ್ನ ಕೊಡ್ತಾರೆ. ಆದರೆ ಅದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ. ಈಗ ನಾನು ಆ ಮಿಷಿನ್ಗೆ ನಾಲ್ಕು ಲಕ್ಷ ಬಂಡವಾಳ ಹಾಕಿದ್ದೀನಿ. ಇವಾಗ ನನಗದು ಎಷ್ಟು ಕಷ್ಟ ಇರುತ್ತಲ್ವ, ನಾವು ಅಲ್ಲಿ ಇಲ್ಲಿ ಅಮೌಂಟ್ನ ತೆಗ್ದು ಹಾಕಿರ್ತೀವಲ್ವ, ನಮ್ಮ ಕಷ್ಟ ಎಷ್ಟಿರುತ್ತೆ.
ಅಲ್ವಾ? ಅದನ್ನೆಲ್ಲ ನೀವು ಯೋಚನೆ ಮಾಡಬೇಕು. ಈ ರೀತಿ ಎಲ್ಲ ಮಾಡಿದ್ರೆ ನಮಗೂ ಬೇಜಾರಾಗುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ವರ್ಕ್ ಮಾಡಿ ಬೀಡ್ಸ್ನ ಹಾಕಿ ಸೀರೆ ಕುಚ್ಚನ್ನ ಕಟ್ಟಿ ನಾನು ಅಷ್ಟು ಅಮೌಂಟ್ನ ತೊಗೊಂಡಿದ್ದೀನಿ. ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಅದು ಅಲ್ಲದೆ ಎಲ್ಲ ಕಸ್ಟಮರು ನಾವು ಹೇಳ್ದಷ್ಟೇ ಅಮೌಂಟ್ ಕೊಡಲ್ಲ. ವರ್ಕ್ ಬ್ಲೌಸಿಗಂತೂ ಒಂದು ಐವತ್ತು, ಹತ್ತು, ಇಪ್ಪತ್ತು ಅಮೌಂಟ್ ಇಟ್ಕೊಂಡೇ ಕೊಡ್ತಾರೆ. ಯಾಕವ್ವ ಇಷ್ಟೊಂದು ತಕವ, ಇನ್ನೊಂದ್ಸಲಿ ಬಂದಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊ ಹೊರ್ಟೋಗ್ತಾರೆ. ಹೋಗ್ಲಿ ಬಿಡು, ನೆಕ್ಸ್ಟ್ ಬರೋಷ್ಟರಲ್ಲಿ ಅದನ್ನು ಮರ್ತೇ ಬಿಟ್ಟಿರ್ತಾರೆ. ಎಷ್ಟೋ ಜನ ಆ ರೀತಿ ಎಲ್ಲ ಮಾಡ್ತಾರೆ. ನಾರ್ಮಲ್ ಬ್ಲೌಸಿಗಾದರೂ ಅಷ್ಟೇ ಬಾರ್ಗಿಂಗ್ ಮಾಡ್ತಾರೆ, ಈ ಬ್ಲೌಸಿಗಾದರೂ ಅಷ್ಟೇ ಬಾರ್ಗಿಂಗ್ ಮಾಡ್ತಾರೆ. ಇಂಥ ಕಸ್ಟಮರ್ ಇದ್ದೇ ಇರ್ತಾರೆ. ಆದರೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಅಮೌಂಟ್ ಕಡಿಮೆ ಕೊಟ್ಟಾಗ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ಅವ್ರು ಮಾತಾಡೋ ರೀತಿ ಬೇಜಾರಾಗುತ್ತೆ. ಯಾರಿಗಾದ್ರು ಈ ರೀತಿ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.